ಸಂಗಮ ಹಾಗೂ ಶರಣ ಕುರುಬ ಗೊಲ್ಲಾಳೇಶ್ವರ ಜಯಂತಿ ನಿಮಿತ್ತ ನನಗೆ ಕರೆ ಮಾಡಿ ಸನ್ಮಾನ ಆಶೀರ್ವಾದ ಮಾಡಿದ್ದಕ್ಕೆ ನಮ್ಮ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಅವರಿಗೆ ಅನಂತ ಅನಂತ ಧನ್ಯವಾದಗಳು. ಅದೇ ರೀತಿ ನಮ್ಮ ಪರಮ ಪೂಜ್ಯ ಬಸವಲಿಂಗ ಪಟ್ಟದೇವರು ಅವರಿಗೆ ಕೂಡ ಅನಂತ ಅನಂತ ಧನ್ಯವಾದಗಳು. ಅದೇ ರೀತಿ ನಮ್ಮ ಮಹಾಲಿಂಗ ಸ್ವಾಮಿಗಳಿಗೆ ಅನಂತ ಅನಂತ ಧನ್ಯವಾದಗಳು. ನನಗೆ ಇಂಡಿಯಾನಲ್ಲಿ ಹೋದಾಗನು ಫಸ್ಟು ಸನ್ಮಾನ ನನಗೆ ನಮ್ಮ ಬಸವಲಿಂಗ ಪಟ್ಟದೇವರು ಮಹಾಸ್ವಾಮಿಗಳು, ಅದೇ ರೀತಿ ಗುರು ಬಸವ ಪಟ್ಟದೇವರು ಮಹಾಸ್ವಾಮಿಗಳು ನನಗೆ ಅವಾಗ ಕೂಡ ಮೊಟ್ಟ ಮೊದಲು ಸನ್ಮಾನ ಆಶೀರ್ವಾದ ಅವರೇ ಮಾಡಿದ್ರು. ಇವಾಗ ಸರಿಗಮಪ ಗೆದ್ದ ಮೇಲೆ ಕೂಡ ಅವರೇ ಮಾಡ್ತಾ ಇದ್ದಾರೆ ಮೊಟ್ಟ ಮೊದಲ ಸನ್ಮಾನ. ಸೊ ಅದಕ್ಕಾಗಿ ಬಹಳ ಖುಷಿ. ನಮ್ಮ ಅಪ್ಪರು ಹೇಳಿದ್ರು, ನೀನು ಗೆದ್ದು ಬಾ, ನಾನು ಆ, ಪ್ರತಿದಿನ ನಿನ್ನ ಹೆಸರು ಮೇಲೆ ಲಿಂಗ ಪೂಜೆ ಮಾಡುವಾಗ ಒಂದು ಹೂವ ನಿನ್ನ ಹೆಸರು ಮೇಲೆ ಪತ್ರಿ ಪೂಜೆ ಮಾಡ್ತೀನಿ ಅಂತ ಹೇಳಿದ್ರು. ಸೊ ಆ ಪೂಜೆ ಪುನಃ ಫಲ ಕೊಡ್ತು, ಸಾರ್ಥಕವಾಯಿತು ಅವರ ಆಶೀರ್ವಾದ. ಸೊ ಇಲ್ಲಿಂದಲೇ ಇಲ್ಲ, ನನ್ನ ತಾಯಿ ಆ, ತಾಯಿಯಿಂದ ಗುರುತಿದ್ದು, ಅವಾಗಲಿಂದು ನಮ್ಮ ಗುರುಗಳು ಪರಿಚಯ, ಅವಾಗಲಿದ್ದು ನಮ್ಮ ಪರಿವಾರ ಮೇಲೆ ಸನ್ ಆಶೀರ್ವಾದ ಇದೆ. ಸೊ ಬಹಳ ಬಹಳ ಖುಷಿ ಅಪ್ಪವರೇ, ನಿಮ್ಮ ಆಶೀರ್ವಾದ ಸದಾ ಇದೇ ರೀತಿ ಇರಲಿ ಅಂತ ಕೇಳ್ಕೊತೀನಿ. ಅದೇ ರೀತಿ ಭಾಲ್ಕಿ ಮಠಕ್ಕೆ, ಭಾಲ್ಕಿ ಮಠ ಸಂಬಂಧಿತವಾಗಿ ನಮ್ಮ ಆ, ಗುರುಕುಲ ಬೀದರ್ ಬ್ರಾಂಚ್ ನಮ್ಮ ಆ, ಆನಂದ್ ಪಾಟೀಲ್ ಸರ್ ಅವರು ಲೆಕ್ಚರ್ ಆಗಿದ್ದಾರೆ.
ಕುಂಬಾರ್ ಸರ್ ಬಲ್ ಕುಂಬಾರ್ ಸರ್ ಬಲ್
ಆ, ಅವರ ಕೂಡ ನನ್ನ ಮೇಲೆ ಬಹಳ ಸಪೋರ್ಟ್ ಇದೆ, ಆಶೀರ್ವಾದ ಇದೆ, ಬಹಳ ಹೆಲ್ಪ್ ಮಾಡಿದ್ದಾರೆ ನನಗೆ.
ಸರ್ ಅಪ್ಪರ್ ಒಂದು ಸಲ ಕರ್ಲತ್ತ ಇಲ್ಲ, ಇದು ಲಿಸ್ಟ್ ಹೇಳೋ ಸಲಕ್ಕೆ ಕರ್ಲತ್ತಾರೇನೋ ಅನಿಸ್ತದ.
ಇವರು ಕೂಡ ನಮ್ಮ ಭಾಲ್ಕಿ ಆ, ಗುರುಕುಲ ಅವಾಗ ಅವಾಗ ಭಾಲ್ಕಿಯಲ್ಲಿ ಲೆಕ್ಚರ್ ಆಗಿದ್ರು. ಇವಾಗ ಒಂದೆರಡು ಮೂರು ತಿಂಗಳಾಯಿತು, ಇವಾಗ ಬೀದರ್ ಬ್ರಾಂಚಲ್ಲಿ ಲೆಕ್ಚರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ.
ಹ್ಞೂ.
ಅವರಿಗೆ ಕೂಡ ಬಹಳ ಬಹಳ ಧನ್ಯವಾದಗಳು. ಇನ್ನೊಂದ್ಸರಿ ಇಬ್ಬರು ಅಪ್ಪಾಜಿಯವರಿಗೆ ಅನಂತ ಅನಂತ ಧನ್ಯವಾದಗಳು.